ಆ ಕಾರ್ನ ಕ್ಯಾನ್ಸಲ್ ಮಾಡ್ತವನೆ. ಇವಾಗ್ಲೇ ಕಾರ್ ಕ್ಯಾನ್ಸಲ್ ಮಾಡ್ಬಿಟ್ರೆ ಎಷ್ಟೋ ಬೆಟರ್ ಅಲ್ವಾ? ನಾ ಆ ಕಾರ್ ಕ್ಯಾನ್ಸಲ್ ಮಾಡ್ತವನೆ.
ನಾವು ಕಾರ್ ತಕೋ ತಕೋ ಅಂತ ಕುಣಿತಾ ಇದಾರೆ. ಮಾರ್ಕೆಟಿಂದ ಇದ್ದಿರೋದೇನಕ್ಕೋಸ್ಕರ ಮರ.
ದಯವಿಟ್ಟು ಕ್ಷಮಿಸಿ, ಕಾರ್ ತಗೊಳಕಾಯ್ತಲ್ಲ. ಅಪ್ಪ ಸೀರಿಯಸ್ ಆಗಿ ಕ್ಯಾನ್ಸಲ್ ಮಾಡ್ತೀರ?
ಹೋಗಮದ ವಯಸ್ಸುಂಗ.
ಅದ್ಯಾಕಪ್ಪ ಬೈತಿದ್ಯಾ? ಲೋನ್ ಎಲ್ಲ ಸೇರಿಸಿ ಇಪ್ಪತ್ತೆಂಟು ಸಮಥಿಂಗ್ ಲಕ್ಷ ಆಯ್ತದೆ.
ರಿಂಗ್ ಟೋನ್ ಮ್ಯೂಸಿಕ್ ಯಾವ ತರ
ಅಣ್ಣ ನೋಡ್ರಿ, ರಿಂಗ್ ಟೋನ್ ಇರೋದಕ್ಕೂ ಅದಕ್ಕೂ ಆ ಮ್ಯೂಸಿಕ್ ಬರೋದಕ್ಕೆ ಕತ್ಕುಣಿಸೋದಾಕ್ಲ ಕತ್ಕುಣಿಸೋ ಪಾಠ ಹಾಕ್ಲ.
ಇಲ್ಲಿ ಇಲ್ಲಿ
ನೋಡಿ ಇವಾಗ ಆ ರಿಂಗ್ ಟೋನ್ ತಕ್ಕನಾಗ ಕುಣಿಸ್ತಾನೆ ತಲೆಯ.
ಡೈರೆಕ್ಟರ್ ಮಾಡಿರೋಣ ಈ ತರ.
ಅಯ್ಯ, ಆಕ್ಟರ್ಗಳು ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿಲ್ಲ ಕಣ. ಅಲ್ಲಿ ನೋಡಿ ರಗ್ಗೋಸ್ಕೊಂಡ್ ಬಂದ್ಬಿಟ್ಟಿರೋದು.
ದರ್ಶನು ದರ್ಶನು ಸುದೀಪ್ ಯಾತ್ರ ಮಾಡಲ್ಲ ಬಿಡು.
ದರ್ಶನ ಇದು ಸಾಂಗು.
ಯಾವ ದರ್ಶನ್ ಸಾಂಗು?
ದರ್ಶನ ಕಲ ಧರ್ಮ.
ಅಲ್ಲ ತೋರ್ಸು, ಎಳೆ ಎಳೆ.
ರಗ್ಗೆ ಹೊಸ್ಕೊಬಿಟ್ಟ ಯಾಕೋ.
ಪಾಪ ಅಲ್ಲ, ನಾವ್ ಅಣ್ಣ ನನ್ನ ತಮ್ಮಾಗಿ ನಾನೇ ಹಿಂಗ್ ಅಂದ್ಬಿಟ್ರೆ ಮುನ್ಸ್ಕ ಗಿನ್ಸ್ಕೊಂಡ ಮೇಲೆ ಮಾತಾಡ್ಸ್ತಂತೆ ಬೋದ್ಗಿದ್ಬಿಟ್ರೆ ಎಲ್ಲ ಕತೆ.
ಎದ್ರು ಎದ್ದೇಳ್ತಾನೆ ಈಗ ಮೂರು ಜನ ಮೇಲೆ ಹೇಳಕ.
ವಿಜಿ ವಿಜಿ ಒಬ್ನೇ ಸಿಂಗಲ್ ವಾರಿಯರು. ನಾನು, ನೀನು, ಜಿನಾಳಿ ಮೂರ್ ಜನ ಒಂದು ವಿಜಯನ್ ರೇಗ್ಸೋದಿವಾಗ ಕಾಂಪಿಟೇಷನ್ ನೈಟ್ ಹೊತ್ತಲ್ಲಿ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಎಲ್ಲಿ ಸ್ಟಾರ್ಟ್ ಮಾಡ್ತೇವೆ ಗೊತ್ತಾ? ಅಡುಗೆ ಮನೆ ಒಳಗಿಂದ ಸ್ಟಾರ್ಟ್ ಮಾಡ್ತೇವೆ. ಇದ್ರ ಮೇಕ್ ಕತ್ತಿದಿ ಪಾತ್ರೆ ತಗೊಳಕ್ಕೆ ಅಂತ ತೆಗ್ದೆಲ್ಲ ಇಟ್ಟಾಯ್ತು. ಇವಾಗ ನಾಷ್ಟ ಮಾಡಕ್ ಹೋಗ್ಬೇಕು ಗೈಸ್. ಇವಾಗ ನಮ್ಮಮ್ಮ, ನಮ್ಮ ಅಣ್ಣ, ಆಮೇಲೆ ನಾನು, ನಾವು ಮೂರು ಜನನು ಹೊಲ್ಕೊ ಇದ್ದಾವೆ. ಬೀನಿಸಿಕಾಯಿ ಕುಯ್ತಾ ಇದೀವಿ. ಬೀನಿಸಿಕಾಯಿ ಹೊರಕ್ ಹೋಗ್ಬೇಕು ನಾನು ಇವಾಗ ಗೈಸ್. ಇಲ್ಲೇ ನರ್ಸರಿಗೆ ಬಂದಿದ್ದೀನಿ ನೀರು ಹಿಡ್ಕೊ ಹೋಗಕ್ಕೆ ಅಂತ. ನೀರು ಹಿಡ್ಕೊಂಡು ಹೋಯ್ತವನಿ. ನಿಮ್ಗೆ ಒಬ್ರು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ನ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ, ಯಾರಂತ ವೇಟ್ ಮಾಡ್ತೀರಿ ಗೈಸ್. ಇವಾಗ ನಿಮ್ಗೆ ಕರ್ನಾಟಕದ ಅಖಿಲ ಸಂಘದ ಅಧ್ಯಕ್ಷರಾದ, ಕುಡುಕರ ಸಂಘದ ದೊಡ್ಡ ಅಧ್ಯಕ್ಷರಾದ,
Hey, I got it, I got it.
The ಸಮಿತಿಯಾದಂತ ಅಪ್ಪ ಜನವ್ರಿಗೆ ಏ ಬಾ. ಎರಡನೇ ಎರಡನೇ ಉಪಾಧ್ಯಕ್ಷ, ಆ ಮುಖ್ಯಮಂತ್ರಿ, ಇಲ್ಲ ಮುಖ್ಯಮಂತ್ರಿ ಅಲ್ಲ, ಬರೀ ಮಂತ್ರಿ, ಅಧ್ಯಕ್ಷ, ಉಪಾಧ್ಯಕ್ಷ, ಮಂತ್ರಿ. ಗೈಸ್ ಇವತ್ತು ಈ ಮೂರು ತ್ರಿಮೂರ್ತಿಗಳು ನಮ್ಮ ಹೊಲಕ್ಕೆ ಮೆಣಸಿನಕಾಯಿ ಹೊರಕ್ ಬಂದವ್ರೆ. ಬನ್ರಪ್ಪ, ತುಂಬಾ ವಾಸಿ ಬಣ್ಣ ಬಾಸು ಬಾ. ಸರಿ, ದಿವಸಕ್ಕೆ ಎಷ್ಟು ಕೊಟ್ರು ಕೊಡದೆ ನೀನು? ನಿಜ ಹೇಳು, ಸುಳ್ಳು ಹೇಳ್ಬೇಡ.
ಏ, ನಾನು ಎಣ್ಣ ಗಿಣ್ಣ ಏನು ಮುಟ್ಟಲ್ಲಪ್ಪ.
ನೀ ಮಾತಾಡೋದ್ರಲ್ಲೇ ಹೇಳ್ಬಿಡ್ತಾರೆ ಎಣ್ಣೆಗಾಡಿ ನೀನು ಅಂತ. ಅಮಸಣ, ನೀ ಎಷ್ಟು ಕೊಟ್ರು ಕೊಡ್ತೀಯ ದಿವಸಕ್ಕೆ? ಅಮಸಣ ಅಣ್ಣ
ಕಾಯಿ ನೋಡ್ಕಣ ಕಾಯಿ.
ಬರೀ ಒಂದು, ಅಪ್ಪ ಜನ ಎರಡು ಮೂರು. ಅಪ್ಪ ಜನ ಮೀರ್ಸಕ್ಕಾಗಲ್ಲ ನೀನು. ಗೈಸ್ ನಿಮ್ಗೆ ಇಲ್ಲೊಂದು ಹೆಣ್ಮಗು ಗೊತ್ತೈತೆ ನೋಡಿ. ಹೆಣ್ಮಗು ಹೆಣ್ಮಗು ವಾ. ನೀವು ಏನೋ ಹಿಂಗ್ ಕೂತಿದ್ಯಾ?
ಏನೋ ಪರ್ಸನಲ್ ಕೆಲಸ ಐತೆ ಅಂತ
ಏನ್ ಪರ್ಸನಲ್ ಕೆಲ್ಸ ಐತ? ಅಲ್ಲ ವಿಜಯ್, ಇವಾಗ ಈ ವಿಡಿಯೋನ ಹೆಚ್ಚು ಕಮ್ಮಿ ಒಂದು ಒಂದ್ ಲಕ್ಷ ಜನ ನೋಡ್ತವ್ರೆ ಅನ್ಕೋ. ನೋಡ್ತಾ ಇರೋರು ಒಂದ್ ಐವತ್ ಸಾವಿರ ಹುಡುಗಿರು ಇರ್ತಾರೆ ಅನ್ಕೋ. ಎಲ್ಲ ನೀನು ಅಣ್ಣ ತಮ್ಮದ್ರು ಅಣ್ಣ ಅಣ್ಣ ಅನ್ಬಿಟ್ರೆ ಏನ್ ಮಾಡಿಯ
ಅನ್ಲಿ ಬಿಡು, ನಾನೇ ಅಂತಿಲ್ಲಲ್ಲ ಅಣ್ಣ ಅನ್ನಿ ಅಂತ.
ನೀನು? ನಿಜ
ಹ್ಮ್, ನಾನೇನ ಏನಾರು ಬೇರೆ ಅನ್ನಿ ಅಂತನ? ಅಣ್ಣನೇ ಅನ್ಲಿ ಬಿಡು. ಅಣ್ಣ ಅಂದ್ರೆ ಏನು, ಸುಮ್ಮ ತುಂಬಾ ಜನ ತಂಗಿದಿರ್ ಸಿಗ್ತಾರಪ್ಪ.
ನೀವು ಸಕ್ಕದಾಗಿ ಡವ್ ಮಾಡ್ತೀಯಗಳ ಗೈಸ್. ಎಲ್ಲಾರು ಇನ್ಮೇಲಿಂದ ವಿಜಿ ಕ್ರಿಸ್ ಅಂತ ಹಾಕಕ್ ಹೋಗ್ಬಿಡಿ, ಎಲ್ಲ ವಿಜಿ ಅಣ್ಣ ಅಂತ ಹಾಕಿ.
ಈ ಅಣ್ಣ ಅಂತಾನೆ ಹಾಕ್ಲಿ, ನಾನೇ ಹೆಮ್ಮೆಯಿಂದ ಹೇಳ್ತೀನಲ್ಲ.
ಲೋ ನಿಜ ನೀನ್ಲ ಇದು?
ಲೋ ವಾ, ಏನನ್ ಕೆಟ್ಟ
ಈ ಪಾರ್ಟ್ ಯಾವ್ದು ಕಟ್ ಮಾಡಲ್ಲ, ಹಂಗಂಗೆ ಹಾಕ್ತೀನಿ ಸೀರಿಯಸ್ ಆಗಿ.
ಹಂಗೆ ಹಾಕು, ನಾನ್ ನಿಯತ್ತಿಂದ ಹೇಳ್ತಾರದು. ಈಗ ಈಗ ಅದೆಲ್ಲ ಹೋಗ್ಬೇಕಿಲ್ಲ
ಏ ಕಡಿಗೆ ಮಾಡಿಸ್ಕೊಬರಕ್ ಹೋಗ ಮಮ್ಮಿ, ಗಂಡೈಕ್ಳು ಕಡೆಗೆ ಮಾಡಿಸ್ಕೊಡ್ತೀನಿ ಬಲ, ನಿಜವಾಗ್ಲು ಗಂಡೈಕ್ಳು ಕಡೆಗೆ ಮಾಡಿಸ್ಕೊಡ್ತೀನಿ.
ಈಗ. ನಡಿ.
ಇಲ್ಲ ಹೊಲ್ಕತ್ತು ಹೊಲ್ಕೋಗಿದ್ ಬರೋ ಬಾ ಅಪ್ಪ ಜನ ಅವನೇ.
ಏಯ್ ನಡೆ ಮೊದ ಏನ ಗಾಡಿ ನಿಲ್ಲಿಸ್ಬೇಕಲ್ಲ ಮಟ್ಟಿಗ
ಸರಿ ಬೇಗ ನಿಲ್ಸ್ಬಿಟ್ಟು ಅಲ್ಲಿ ಅಟ್ಟಿದಾಗಿರೋ ಬತ್ತೀನಿ.
ನಮ್ಮನೆ ತಾವ.
ಹ್ಮ್ ಇಲ್ಲ ಬಲ, ಒಂದ್ ರೌಂಡ್ ಹಿಂಗೆ ಹೋಗಿದ್ ಬರೋಬಲ
ಏನ ಬೇಗ ಈ ಗಾಡಿ ಕೊಡಕೋಬೇಕು.
ಫುಲಾ ಬಾ, ಏನಿಲ್ಲ ಎರಡ್ ನಿಮಿಷ ಕಣಂತೆ ಬಾ ಆಯ್ತು. ಗೈಸ್ ಇವಾಗ ವಿಜಿ ಮೀಟ್ಸ್ ಅಪ್ಪ ಜನ ಒಳ್ಳೆ ಸಮಾಗಮ ಆಯ್ತದೆ ಬನ್ನಿ. ವಿಜಯ್ ಏನೇ ಕೇಳಿ ಕರ್ಕೊ ಬಂದಿರೋದು
ಕೆಲ್ಸ ಗಿಲ್ಸ ಮೊದಲು ಮಾಡ್ದ ಕೆಲ್ಸ ಗಿಲ್ಸ ಮಾಡೋ ಡಾಕ್ಟರ್ ಹೇಳೋದ್ರ ನಂಗೆ ಕೆಲಸ ಮಾಡ್ಬೇಡ ಅಂತ.
ಏನ? ಯಾವ ಡಾಕ್ಟರ್ ಹೇಳಿದಾರಪ್ಪ?
ಜೈಪುರ್ ಡಾಕ್ಟರ್.
ಗೈಸ್ ವಿಜಿನ ಅಪ್ಪ ಜನ ಮೀಟ್ ಮಾಡ್ಸಕ್ ಕರ್ಕೊ ಬಂದಿಲ್ಲ, ವಿಜಿನ ಮೀನಿಸ್ಕಾಯಿ ತುಂಬ್ಸಕ್ ಕರ್ಕೊ ಬಂದಿರೋದು. ಬಾ ನನ್ನ ಮಗನ ಹೊಸ ಮೀನಿಸ್ಕಾಯಿ ನೀ ಮುಚ್ಕೊ.
ಏ ನಾ ತುಂಬಾ ಇಲ್ಲ ಕಣ. ನಡಿ. ಕೈಯೆಲ್ಲ ಕಟ್ಟಾಗಲ್ಲ.
ಒಂದ್ ಪಕ್ಕದ ಹೋಗ್ಬಿಡ್ತೇನೆ ನೋಡ್ರಿ ಇವಾಗ. ಓ ಗೈಸ್ ಐದ್ ತಾಟಕವೇ, ಇದು ಆರನೇ ತಾಟ. ವಿಜಯ್ ಪಾಪ ತುಂಬ್ಕೊಡ, ನೀನ್ ಇನ್ನೇನ ಕರ್ಕೊ ಬಂದಿರೋದ ನನ್ನ ಮಗನೇ ಬಾ.
ಅಲ್ಲಿ
ವಿಜಯ್ ಒಸಿ ತುಂಬ್ಕೊಳ್ಳ, ಯಾ ಒಸಿ ತುಂಬ್ಕೊಡ.
ಅಮ್ಮ ಉಗಿರಿ ಅಮ್ಮ ನೀವಾರ ಥೋ.
ತವ್ರ ಮನೆಗೆ ಇಷ್ಟು ಮಾಡಲ್ವಲ್ಲ ನೀನು. ಮನಿ ಕರಿಯಮ್ಮ ಪಕ್ಕ ಬರ್ತಾನೆ ತುಂಬ್ಕೊಡಕ್ಕೆ, ಅತ್ತೆ ಹೇಳಿದ್ರು ಪಕ್ಕ ಬರ್ತಾನೆ. ಅವ ಒಂದ್ ಮಾತು ಕರಿಯಮ್ಮ, ಇಲ್ಲಿ ಸೊಸೆ ಬಾರೆ ಹೊಸಿ ಏನು ಬಾ ಸೊಸೆ ಹೊಸಿ ಏನಮ್ಮ.
ಕರೀಲಿಲ್ವ ಆಗ್ಲೇ? ಸೊಸೆನಕ್ ನಾನು
ಇಲ್ಲಿ ನೋಡಿ ಬ್ಯೂಟಿಫುಲ್ ಆಗೋಳೆ. ಶಶಾಂಕನು ಮದುವೆ ಐತ್ ನಿಂತಿದೆ ಇವಳ.
ಅಲಿ ಬಾ ಸಸಂಕುನ ನಿನ್ನ ಇಬ್ರು ಅಲಿ ಬಾ.
ಎಣ್ಣಾಗಿದ್ರ ಆಗನು.
ಎಣ್ಣೆ ಇಲ್ಲ ಗಂಡ ನನ್ ಬಟ್ಟೆ ಹಾಕೊಂಡಿರೋದು ಅಷ್ಟೇ. ಗೈಸ್ I ಬಾ ಸುಮ್ನೆ ಕುತ್ಕೋ, ಹೆಣ್ಮಕ್ಳು ಕೆಲಸ ಮಾಡಿಸ್ಬಾರ್ದು. ನಾ ಕೆಲಸ ಮಾಡ್ತೀನಿ, ನೀವ್ ವಿಡಿಯೋ ಮಾಡು, ಹೆಂಗ್ ಮಾಡ್ತೀನಿ ನೋಡ್ತೀನಿ.
ಓಕೆ.
ಏನು
ರೈತ ಬೆಳೆದ ಬೆಳೆ ತಿನ್ನದವರೇ ಇಲ್ಲ.
ಗುರುಣ್ಣ ನೀನ್ ಏನಾದ್ರು ಒಂದು ಡೈಲಾಗ್ ಹೊಡಿ, ವಿಜಿಗೊಂದು ಡೈಲಾಗ್ ಹೊಡಿ. ನಿನ್ನ ಕರಿಯ ಕರಿಯ ಅಂತಿದೆ ಕಣಣ್ಣ ವಿಜಿ.
ಅಣ್ಣ ಹೇಳ್ತಾನೆ ನಿನ್ನ ಹತ್ರ ಕರ್ದಾನೆ ಇವತ್ತು.
ಸರಿನಲ್ಲ ಕಣ,
ಹೌದಾ ಕೆಂಚನ ನೀನು? ಹಾ ಹಾ ಅಬ್ಬಲು
ನಾನು ಹುಲಿ ಇದ್ದಂಗೆ ಹುಲಿ ಇದ್ದಂಗೆ.
ಹಾ
ಗುಜ್ಗಣಪುರ ಗುಜ್ಗಣಪುರ ಗುಜಗಣಪುರದಲ್ಲ ಇದು, ಗುಜ್ಜೇಗೌಡನಪುರ
ಅಕ್ಕ
ಗೊತ್ತಾ?
ಗೊತ್ತು.
ಕರಿಬೇಕೆಲ್ಲ ಅಲ್ಲ, ಇದು ಹುಲಿ ಹುಲಿ.
ಅವನ್ ಬೆಳೆಯ ಅಂತ ಕಣಣ್ಣ, ನೀ ಕರಿಯ ಅಂತ.
ಯಾರು ಬೆಳಿ?
ಇವನ್ ಇವನ್ ಬೆಳಿ ಅಂತ.
ಓ, ನೀನು ವೈಟ್ ಗಿದೆಯಾ?
ಹ್ಮ್ ನಾನು ವೈಟ್ ನಾನು.
ಹಿಡ್ಕೊಂಬ ಸೇವಿಂಗ್ ಮಾಡ್ಸಕ್ಕೆ ಕಾಸಿಲ್ವಲ್ಲ ನಿನ್ಗೆ.
ಲೋ ಏಲ್ಲ ಇಂಥ ಮಾತಲ್ಲ ಬಿಡಲ್ಲ, ವಿ ಸೋತ ಬಿಡ ಬಿಡ ಬಡ ಮಾಡೋದಾಡ್ತ ಒಳ್ಳೆ ಮಾತಾಡ್ಬಿಡ ಬಿಡೋಣ, ಕೋಟಿಗೆ ಒಂದ್ ಒಳ್ಳೆ ಮಾತು. ವಿಜಿನೇ ವಿಜಿನೇ ಪೆಚ್ಚಾಗ್ಬಿಟ್ಟ ಅಲ್ಲಿ ವಿಜಿ ಮಂಕ ಮಾತಾಡುವ ಆತ್ತೆ ಗೊತ್ತಲ್ಲ.
ಗುರು ಅಣ್ಣ ಕಳ ನಮ್ಗೆಲ್ಲ ಹಿಂದಿಕ್ ತಿರ್ಗ ಮಾತಾಡಕಂತ.
ಹ್ಮ್ ವಿಜಿ ಬಂದ್ ನಿಂತ್ಕೋ, ಹೆಂಗೆ ಡೈಲಾಗ್ ಕೇಳಿಸ್ಕಲ್ಲ ನೀವೆಲ್ಲ ಪ್ರೇಕ್ಷಕರು. ಸದಾ ನೀನು ಹೋಗಿ ಕುತ್ಕೋ. ಬೇವ್ರ ನೋಡಿ ನಮ್ ಹಾ ಹೇಳ ಡೈಲಾಗ್ ಹೇಳ್ತೀನಿ ಅಂದಿಲ್ಲ ಇವಾಗ, ಹೊಡೆಯೋಣ ಡೈಲಾಗ.
ಹೊಸ ಕರೆಯಕ್ ಹೋದೆ,
ವಾ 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 ವಾ
ಹಕ್ಕು
ಎರಡ್ ಕಾಲಲ್ಲೂ ಒದೀತು.
ವಾ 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 ವಾ.
ಒದ್ಗಳಲ್ಲಿ ಎಲ್ಲಿ ಬಿದ್ದಿ ಗೊತ್ತಾ?
ವಾ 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 ವಾ.
ಆ ಏಳು ಎರಡ್ ಕಾಲಲ್ಲಿ ಒದ್ದು.
ಹಾ
ಹಾ
ಬೇಡ ಕಣ ತಾಯಿ,
ಹ್ಮ್
ಹಾ ಹಕ್ಕು ಹಾ
ನಿನ್ ಸವಾಸ ಅಂದಿ. ಯಾಕಪ್ಪ ಅಂದ್ಲು.
ಹೊಸನೇ ಮಾತಾಡ್ತಾ.
ಹೊಸ ಮಾತಾಡ್ತಾ.
ಮಾತಾಡ್ತು ನಿನ್ ಗರ್ಭಗುಡಿ ನೋಡ್ದಿ ಕಣವ, ಬೇಡ ಅಂದಿ.
ಓ ಮೈ ಗಾಡ್.
ಏನ್ ಡೈಲಾಗು ವಿಜಯ್ ಇದು. ಯಾರ ಮೂವಿ ಗಿವಿ ಅವ್ರು ನೋಡ್ಬಿಟ್ರೆ, ಡೈರೆಕ್ಟರ್ ನೋಡ್ಬಿಟ್ರೆ ಇವನೇ ಕರ್ಕೊಬಿಡ್ತಾರೆ ಕಲ ರೈಟರ್ ಆಗಿ. ಅಣ್ಣ ಇದು ಯಾರ ಫೋನ್ ಗೀನ್ ಮಾಡಿದ್ರೆ ನಿನ್ ಡೈಲಾಗ್ಗಳು ಕೇಳಿ ಅಂತ ಕಾಸು ಇಸ್ಕೊಂಡ್ ಕೊಡು, ಹಂಗೆ ಕೊಡಕ್ ಹೋಗ್ಬೇಡ ಫ್ರೀ ಆಗಿ, ಆಯ್ತಾ? ಇದು ನಿನ್ ಡೈಲಾಗ್ ಹೊಡಿತೀಯಲ್ಲ, ಕಾಸು ಇಸ್ಕೊಂಡ್ ಡೈಲಾಗ್ ಹೊಡಿ, ಹಂಗೆ ಫ್ರೀ ಫ್ರೀ ಆಗಿ ಕೊಡ್ಬಿಟ್ಟಿ ಆಮೇಲೆ.
ಏಯ್ ನಡೆ ಆಯ್ತು.
ಗೈಸ್ ಬನ್ನಿ ಇವಾಗ ಕಟಿಂಗ್ ಮಾಡ್ಸ್ಕೊಬರಕ್ ಹೋಗುವ. ಗೈಸ್ ಇಲ್ಲಿ ನೋಡಿ, ಇದೇ ನಮ್ಮ ಮೀನಿ ಸೋಲ ವಿಜಿ ನೋಡಿ ಹೆಂಗ್ ಕಳ್ಳ ಕಳ್ಳ ಹೋಗಂಗ್ ಹೋಯ್ತವನೆ. ನಾನು ಇನ್ನೊಂದ್ ಕಳ್ಳ ಹೋದಂಗ್ ಹೋಯ್ತವನೆ. ನಮ್ ಬಾಸ್ ನಿಂತವ್ರಲ್ಲಿ ಬಾಸ್ ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಜಿಂದಾಬಾದ್ ಜಿಂದಾಬಾದ್.
ಅಪ್ಪ ಜನ ಲುಕ್ ನೋಡ್ಲಾ ಅಪ್ಪ ಜನ ಅಣ್ಣ ಹೊಡೆದಿಡ್ದು ಬಿಟ್ಟೆ ಕಣ್ಣಣ್ಣ ವಿಜಿಗೆ ಪಾಪ.
ಒಡೆಗೆ ಅವನಲ್ಲಪ್ಪ,
ಅಣ್ಣ ನೀ ಕುಡ್ದಾಗ ವೈಕ್ಲು ರೀಲ್ಸ್ ಮಾಡಕ್ ಬಿಟ್ಟಿಲ್ಲ, ನೀ ಕೆಲಸ ಮಾಡಕ್ ಬಿಟ್ಟವ ನಾವು.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನನ್ ಬಿಡಲ್ಲ.
ಏನ್ ಲುಕ್ ಅಪ್ಪ ಜನ ಲುಕ್ ನೋಡ್ಲಾ? ಅಲ್ಲಿ ಇಲ್ಲೇ ಕಿಡಿಕ ಉಜ್ಗಿಜ್ಬಿಟ್ರಿ ಎಲ್ಲ ಮಾಡೋದು.
ಹೊಡಿಸ್ಕೊ ಹೋಗೋದು ಅಣ್ಣ. ಅಪ್ಪ ಜನ ಹೊಡೆದೆ ನಮ್ಗ
ಅಪ್ಪ ಜನ ಅಣ್ಣ ಬರ್ತದೆ ನಮ್ಗ. ಅಪ್ಪ ಜನ ಅಣ್ಣ ವಿಜಿ ಏನು ಕೇಳಿ ಬಂದಿದ್ದೆ ಇಲ್ಲಿಗೆ? ಅಪ್ಪ ಜನ ಅಪ್ಪ ಜನ ವಿಜಿ ಏನು ಕೇಳಿ ಬಂದಿದ್ದ? ಅಪ್ಪ ಜನ ಇಲ್ಲಿ ಈ ರೇಂಜ್ ಗರಂ ಆಗ್ಬಿಟ್ಟವನೆ.
ಪ್ಯಾಂಟಿ.
ಕುಡ್ದಿದಾಗ ಆಡ್ಕೋಬೇಕಷ್ಟೇ. ಅಪ್ಪ ಜನ
ಓ ಹೋದ ಆ ಕಡೆ ಕೆಲಸ ಮಾಡ್ಬೇಕು.
ಏ
ಸರಿ ಬಂದಿದ್ ಕೆಲ್ಸ ಹೇಳ್ಬಿಡಪ್ಪ ಏನು ಅಂತ.
ಅಣ್ಣ, ಇದು ನಾಳೆ ಹುಡುಗಿ ನೋಡಕ್ ಹೋಯ್ತಾವಿ, ನೀನ್ ಶರ್ಟ್ ಬೇಕು ಒಂಚೂರು.
ನಿನ್ ಸಲ್ಟ್ ಅಂತ ಕೊಡೋಣ ಅವಸಿ.
ಅದಕ್ಕೆ ಕೆಂಪು ಕಲರ್ ಹಾಕೋಬೇಕು ಅಂತ ಮಾಡವಿ. ನೀ ಕೊಟ್ರ ಹುಡುಗಿ ಒಪ್ಕೋತಾಳ, ಇಲ್ಲ ಅಂದ್ರೆ ಹುಡುಗಿ Cancel ಆಗೋಯ್ತ.
Cancel ಅಣ್ಣ ಇವ್ ನೋಡೋಣ ಈ ಗಂಡಿಗೆ
ನನ್ ಬಾಳು ಬದ್ ನನ್ ಬಾಳು ಬದುಕು ನಿನ್ ಕೈಲದ.
ನೋಡೋಣ ಅಣ್ಣ, ಈಗ ಸಲ್ಟ್ ಕೊಟ್ಟೆ ಕೊಡಲ್ವಾ?
ನನ್ನ ಟಮಾಟ ಗಿಮಾಟ ಹೊರಕ
ಹಾ
ತಂದ್ಕೊಟ್ಬಿಡ್ತೀನಿ ರಿಟರ್ನ್. ಹುಡುಗಿ ನೋಡು ಒಪ್ಕೊಂಡ ತಕ್ಷಣ.
ಟಮಾಟ ಗಿಮಾಟ ಹೊರಕ ಒಂದು ಹಳ ಪ್ಯಾಂಟ್ ಮಡಿಕೊಂಡಿದ್ದೀನಿ.
ಓಕೆ.
ಅದು ಹಿಂದುವರ್ದೋಗೋದ ಮುಂದುವರ್ದೋಗೋದ ಅದು ಕೊಡ್ತೀರಿ ಹಾಕೋ ಹೋಗು.
ಅಯ್ಯೋ ಹಂಗಾರೆ ರೊಟ್ಟಿ ಒಳಗೆ ಸೇರ್ಸಲ್ಲ, ಹಿಂದಿ ಕೇಟ್ಬಿಡ್ತಾರ ಬೇಕಾರ ಪ್ಯಾಂಟಿ ಕೊಟ್ಟಾಗ.
ಅಯ್ಯ ನೋಡಿ, ಬರೀ ಕೆಂಪು ಸಲ್ಟಲ್ಲಿ ಬಂದ್ರೆ ಮಾತ್ರ ಅಂತ ಹುಡುಗಿ ಒಪ್ಕೊಳ್ಳೋದು.
ನಾ ಎಲ್ಲ ಪ್ಯಾಚ್ ಅಪ್ ಮಾಡ್ಕೊಂಡ್ ಕೊಡು ತಲೆ.
ಕೊಡು, ನಾವು ಒಳಕ್ ಹೊಲ್ಸ್ಕೆ ಗಿಲ್ಸ್ಕೊಂಡ್ ಹಾಕ ಬರ್ತೀವಿ.
ಸರಿ,
ಬಾಡಿಗೆ ಗಿಡಿಗೆ ಕೊಡ್ತಾನೆ ಕೊಡೋಣ ಚ ಪಾಪ. ಅಣ್ಣ ಒಂದ್ ದಿವಸಕ್ಕೆ ಎಷ್ಟೇ ಹೇಳು?
ಎಷ್ಟು ಒಂದ್ ದಿನಕ್ಕೆ ಎಷ್ಟು ಹೇಳು ಬಾಡಿಗೆ?
ಐನೂರು ರೂಪಾಯಿನ ಸಾವಿರ ರೂಪಾಯಿನ?
ನಾನೇನು ಬಾಡಿಗೆ ಕೊಡಕ
ಹಾ
ಬೇಡ, ಪ್ರೀತಿ ವಿಶ್ವಾಸದಿಂದ ಹಂಗೆ ಕೊಡೋಣ.
ಟೈಲರ್ ಅಂಗಡಿ ಟೈಲರ್ ಅಂಗಡಿ
ಸರಿ, ಪ್ರೀತಿ
ಪ್ರಿನ್ಸಿಪಲ್
ಮಡಗಿದಾನ.
ಫ್ರೀಯಾಗೆ ಕೊಡಪ್ಪ ಆಯ್ತು.
ಪ್ರಿನ್ಸಿಪಲ್ ಕೂಡ ಆಯ್ತು. ನಾಳೆ ನೀನು ಗೆಳೆಯ ಅಲ್ವಾ?
ಬೆಳಗಿನ ಆರು ಗಂಟೆಗೆ.
ಏ ಗಣ ಎಣ್ಣೆ ಗಣ,
ಅದಕ್ಕೆ ಹಿಂಗೆ ಹೆಂಗ್ ಕೆಚ ನೋಡು.
ಗಂಡನ ಇಲ್ಲ
ಅಲ್ಲ,
ನನ್ ಬಿಟ್ಟು ಎಲ್ಲೂ ಹೋಗಲ್ಲ ಬಿಡು ಅವಳು,
ಅಂದ್ಬಿಟ್ಟು ಕರ್ಕೊಂಡ
ಮನೆ ಹೋಗಿ ಊಟಕ್ಕೆ ಹೋಗಮೆ ಅಂದ್ರ ನೀನ್ ಸ್ಕೆಚ್ ಹಾಕ ಬರ್ತದ ಇದು ಹೆಂಗೆ ಇದು?
ಕಿತ್ತೋದವಳು ಅವಳು. ನಮ್ಮ ಅಣ್ಣನ್ ಕೆಲ್ಸಕ್ಕೆ ಹೋಗಿದ್ದಪ್ಪ ಹೊಲ್ಕೆ ಇವಾಗ.
ಹಾ.
ಇಲ್ಲಪ್ಪ ಸಾಕು ನೀವಿಬ್ರೆ
ಗೈಸ್ ಕಟಿಂಗ್ ಮಾಡ್ಸಕ್ ಹೋಗಿಲ್ಲ, ಕಟಿಂಗ್ ಮಾಡ್ಸಕ್ ಹೋಯ್ತಿದ್ದು ಅರ್ಧ ದಾರಿಗೆ ಹೋಗಿದ್ದು, ಆ ಅಣ್ಣನೇ ಇಲ್ವಂತೆ. ಅವನ್ ತಮ್ಮ ಅವನೇ, ಅವನ್ ತಮ್ಮಂಗ್ ಚೆನ್ನಾಗ್ ಕಟಿಂಗ್ ಮಾಡಕ್ ಬರಲ್ಲ, ಸೊ ಅದಕ್ಕೆ ಹೋಗದೆ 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 ಬಿಟ್ಬಿಟ್ಟು.
ನೋಡ್ತಾರ ಮಗನೇ ಬ್ಲಾಗ.
A few moments later.
ಏ ಗೆಣವಿ ಕಳ್ಳನ್ ಮಗ ಕಣ್ಚಿನೋ, ಕಳ್ಳನ್ ಮಗ ಅವನು. ಕಾಪಿ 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 ಕಾಪಿ.
ಇಲ್ಲ ಅನ್ಬೇಡ. ಏಯ್
ಏ ಅಲ್ಲಿ ಅಲ್ಲಿ ಚಿನ್ನಳಿ
ನೋಡ ಮಂಡಿಗೆ ಯಾವ ತರ ಇಲ್ಲಿ.
ಕಾಪಿ
ಲೇ ಮಂಡಿಗೇನು ಹಿಂಗ್ ಬರ್ಕೊಂಡಿದೀಗ ನಮೇ?
ಕಾಪಿ ಕಾಪಿ
ಲೇ
ಅಲ್ಲಿ ನಿನ್ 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 ನಿಮ್ ದಪ್ತಲೆ ಅಂತ ಅನ್ಬಿಡು, ನೀನ್ ಬೋದ್ಬಿಡು.
ಕಾಪಿ ಕಾಪಿ.
ದಪ್ಪಲೆ
ದಪ್ತಲೆ ಅಲ್ಲಿ ಜ್ಞಾನವಿ, ನೀನೇ
ನೀನು ದಪ್ಪಲೆ
ನೀನು ದಪ್ಪಲೆ,
ದಪ್ತಲೆ,
ನೀನು ದಪ್ಪ.
ನೀನು ಕಣಲೆ
ನೀನು ದಪ್ತಲೆ.
ನಮ್ಮಪ್ಪ ಯಾರೋ ದಪ್ಪಲೆ ನೀನು
ದಪ್ಪಲೆ.
ಹಾ
ಅಂತ ಮಾಡ್ಬಿಟ್ಟೆ.
ಕಾಪಿ ಕಾಪಿ ಕೊಡ್ಸ್ಬಿಡವಾ ಜ್ಞಾನವಿ? ಜ್ಞಾನವಿ ಕಾಪಿ ಕಾಪಿ ಕೊಡ್ಸ್ಬಿಡವಾ? ಇವನು ಇಲ್ಲ
ಅದಕ್ಕೆ ಅದಕ್ಕೆ ಕಾಪಿ ಗೋಪಿ ಅನ್ನಲ್ಲ ನಾನು ಇನ್ನೊಂದ್ಸಲ.
ಅಂತೇನು
ಕಾಪಿ ಕಾಪಿ
ಲೇ ಅನ್ನಲ್ಲ ನಾನು, ಆಯ್ತು ಕಾಪಿ ಗೋಪಿ ಅನ್ನಲ್ಲ ನಾನು.
ಕಾಪಿ ಕಾಪಿ.
ಇಲ್ಲ ಜಿನಳಿ ಅಣ್ಣ ಜಿನಳಿ ಅಣ್ಣ
ದಿನನೇನ
ಜಿನಳಿ ಅಣ್ಣ ಜಿನಳಿ ಅಣ್ಣ
ದಿನಲೇನ ದಿನಲೇನ.
ಬೈಲಿ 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 ಬೈ.
ಗಾಡಿ ತಗೋದು
ಎಂತ ಬೇಕು ಮಗ್ಲೇ?
ಗಾಡಿ ಕಾರು ಗಾಡಿ ಕಾರು.
ಲಾಡಿ ಬೇಕಾ? ಜ್ಞಾನವೇ, ನೀನ್ ಯಾವ ರಕ್ಕಿ ತಿಂತ್ಯಾ?
ಇವರಕ್ಕೆ
ನಮ್ಮೂರಕ್ಕಿ ತಿಂತ್ಯಾ? ಏನಕ್ಕೊಳ್ಳೆ ದನ ಇದ್ದಂಗೆ ಇದೆ ಜ್ಞಾನವೇ ನೀನು? ಆ ಏನಕ್ಕೊಳ್ಳೆ ದನ ಇದ್ದಂಗಿದೆಯಾ ಅಂದೆ.
ಎಂದು ನಿನ್ನ ಹಿಂದೆ ಹಿಂದೆ ಬರುವೆ ನಿನ್ನ ನೆರಳಾಗಿ.
ಆ ಗಗನಲಿ
ಏನಿದು?
ಜಿನಾಲಿ
ಏಯ್
ಕಾಪಿ ಕಾಪಿ.
ಜಿನಾಲಿ ಏನ್ ಹುಡುಗನೇ?
ದಿನಲೇ
ಜಿನ್ನಳ್ಳಿ ಜಿನ್ನಳ್ಳಿ ಕುಣಿ ಕುಣಿ ಜಿನ್ನಳ್ಳಿ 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 ಜಿನ್ನಳ್ಳಿ
ದಿನಲೇ
ಜಿನ್ನಾಲಿ ಇವಾಗ ಮುದಾವಿ.
ದಿನಲಿ ಹೋಗು.
ತಿನ್ಕೊಂಡು
ಬಿಟ್ಕೋಗು ರೋಡಲ್ಲಿ.
ಕಿತ್ತಾಕ್ತೀನಿ ನಿನ್ನ, ತಳ ಕಿತ್ತಾಕ್ಬಿಡ್ತೀನಿ.
ಹೆಂಗೆ ನಮ್ ಚಿನ್ನ ಮದ ನಮ್ ಚಿನ್ನ ಮಗಳು ಕಣಪ್ಪ ಇದು, ನಮ್ ಜ್ಞಾನವಿ ಚಿನ್ನ ಮಗಳು ಇದು.
ರೋಡಲ್ಲಿ
ಜ್ಞಾನವಿ ನೀನ್ ಯಾರ ಮಗಳು? ಸರತ್ ಚಿಕ್ಕಪ್ಪ.
ರೋಡಲ್ಲಿ ಬಿಟ್ಕೋಗು.
ಇಲ್ಲಿ ನೋಡು, ಕಾಪಿ ಕಾಪಿ
ಕಾಪಿ ಕಾಪಿ ಬಲ.
ವಿಜಿ ಎಲ್ರು ನೀನ್ ರೇಗ್ಸಿದ್ರೆ ಫಸ್ಟ್ ಜ್ಞಾನವಿ ನೀನ್ ರೇಗ್ಸೋಳಲ್ಲ.
ಸಿಗಾಕೊಳ್ಳಿ ಹಾಕ್ತೀನಿ.
Copy copy
Copy copy.
Cute ಮದವಿ ಚಿನ್ನ ಪುಟ್ಟಿ ನೀನು, ಎಷ್ಟು ಕ್ಯೂಟ್ ಆಗಿ ಉಟ್ಬಿಟ್ಟೆ ಮಗಳೇ. ಒಂದ್ ಕಿಸಿ ಕೊಡು, ಒಂದ್ ಒಂದ್ ಕಿಸಿ ಕೊಡು. ಇನ್ನೊಂದ್ಸತಿ ಮಾಡ್ಕೊ ತೋರ್ಸ್ಲಾ ಹಂಗೆ? ಇನ್ನೊಂದ್ಸತಿ ಮಾಡ್ಕೊ ತೋರ್ಸ್ಲಾ ವಿಜಯ್?
ಇದ್ರಾಗ ಆಮೇಲೆ ಪಾಪ ಅಂದೆಯಾ
ತೋರ್ಸ್ಲಾ ಅಂತ ಅಂತ
ಅಂದೆ ಡುಮ್ಮಿ ಜೋರಾಗನು.
ದುಮೆ.
ಏನಪ್ಪ ಜನ ನೀನ್ ಕ್ವಾಟ್ಲಾಕಿಡ್ಲ?
ನೀನು ಅವೆಲ್ಲ ತಳ್ದು ಹಂಗೆಲ್ಲ ಇಟ್ಕೋಬೇಡವ.
ಏ ಏನ್ ಏನ್ ಹೇಳು?
ಏನು ಇವು ಬಾ.
ಏ ಸುಮ್ನೆ ಸೈಕ್ ಮಾಡ್ತಾನೆ.
ಅಯ್ಯ ಅಲ್ಲ ಅಲ್ಲ
ಏ ವಿಜಿ ಕೈಲಿ ಓಡಿಸ್ಬಿಡ್ತೇನೆ, ವಿಜಿ ಗೊತ್ತಾನೆ.
ಏ ಅಲ್ಲೆಲ್ಲ
ಇದು ಯಾವನ ಯಜಿ ಏನ ವಾ ನಮ್ಮ ಅಣ್ಣ ಮಗ.
ಯಜಿ ಅಂತ ಇಜಿ ಏನಕ್ಕೆ?
ಹಾ ಹಾ ಹೌದು.
ಏನ್ ನಿಮ್ಮ ಅಣ್ಣನ ಮಗನ? ಏನ್ ದೊಡ್ಡ ಹಣ ಇವನು? ಮಕ ನೋಡಿ ಹೆಂಗಿದ್ದು ಮದವೆ.
ಯಾವ್ದ ಯಾರು ದೊಡ್ಡ ಅಂತ ಹೇಳುವ?
ಅಪ್ಪ ಜನ ನನ್ ಬಗ್ಗೆ ಕೆಟ್ಟದಾಗ ಮಾತಾಡಿಲ್ಲ ಇಲ್ಲಿವರೆಗೂ. ನಮ್ ಗೆಳೆಯ ಇದ್ದಾಗ ಅಪ್ಪ ಜನ ಅಣ್ಣ ಗೆಳೆಯ ಅಂದ್ರೆ ತಳ್ದಿದೆ ಅಲ್ಲ.
ಅವೆಲ್ಲ ಕೈ ಇಟ್ಕೋಬೇಡಿ.
ಆಗ್ಲೇ ಹೊಂಟ್ಬಿಟ್ಟವ್ರು ನೋಡವ್ರು, ಆಗ್ಲೇ ಹೊಂಟ್ಬಿಡು.
ಕೈಗಿ ಎಲ್ಲ ಇಟ್ಕೊಳ್ಳೋದೆಲ್ಲ
ಆ ಇಲ್ಲೇ ಅವ್ರ ನಮ್ಮ ಸಾರು ನೋಡಿದಪ್ಪ ಇವ್ರೆ. ಬನ್ನಿ ಸಾ, ನಮ್ಮ ಹುಡುಗರು ಇವ್ರು ಚೆನ್ನೈನವ್ರು ಅಂತ.
ಸರ್. ಚೆನ್ನೈ ಕನ್ನಡ ಬರಲ್ವಾ? ಕನ್ನಡ ತೆರಿಯೋದು ಬರುತ್ತಾ?
ಸ್ವಲ್ಪ ಸ್ವಲ್ಪ ಆಗತ್ತೆ.
ಹಾ, ಕನ್ನಡ ಅವ್ರಲ್ಲ, ಅವ್ರು ಹೆಂಗೇನಾದ್ರು ಬಂದ ಫ್ರೆಂಡು ಅವರು ಅಂತ ನಮ್ಮ ಅಲ್ಪ ಸ್ವಲ್ಪ ನಮ್ಗ ತಮಿಳ್ ಭಾಷೆ ಗೊತ್ತಾಯ್ತ, ಅದರಿಂದ ಅವ್ರನ್ನ ನಾವು ಮಾತಾಡಿಸ್ದು.
ಸ್ವಲ್ಪ ಸ್ವಲ್ಪ. ಚೆನ್ನೈ ಅವ್ರು ಹೆಂಗಣ್ಣ ನಿಂಗ್ ಫ್ರೆಂಡ್ ಆದ್ರು? ಓ okay sir, okay sir.
Okay sir, ಹಾ
Guys ಅಪ್ಪ ಜನಂಗೆ ಸಾಪಾಡ, ಅಪ್ಪ ಜನಂಗೆ ತಮಿಳಲ್ಲೆಲ್ಲ ಫ್ರೆಂಡ್ಸ್ ಅಪ್ಪ.
ಸಾಪಾಡಕ್ಕೆ sir
ಬೋಣ ಹೋಲಿ ಪಾಪ.
ಅಣ್ಣ ಬಿಡೋಣ ಪಾಪ, ಒಲಿ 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 ಬಿಡೋಣ.
ಇರ್ಲಿ ಇರ್ಲಿ ಪಾಪ,
ಹೋಲಿ ಬೋಣ ಚಾಪ.
ಹಾ ಅಣ್ಣ, ಇದು ನೀನು ತಮಿಳೆಲ್ಲ ಕಲಿಯೋದು ಯಾವ ಟೈಮಲ್ಲಿ?
ಹೆಂಗಾರ ಆಯ್ತಾ
ಈ ಬುಟ್ಟಾಗ ಬುಟ್ಟಾಗ ತಮಿಳೆಲ್ಲ ಬರೋದು.
ನೋಡು. ಪುನಃ ಪುನಃ ಸುತ್ತಿ ಬಳಸಿ ಅದೇ ಮಾತಿಗೆ ಬರಬೇಡ.
ನೀನ್ ನೀನ್ ಏನ್ ನೀನ್ ಏನಕ್ಕೆ ಫೇಮಸ್ ಆಗಿರೋದು ಹೇಳು?
ನಾನು
ಕುಡುಕರ ಸಂಘದ ಅಧ್ಯಕ್ಷ ಅಂತ ನೀನ್ ಫೇಮಸ್ ಆಗಿರೋದು.
ನಾನು ಕುಡುಕರ ಸಂಘ ಅಧ್ಯಕ್ಷ ಅಲ್ಲ, ನಾನು ಉಪಾಧ್ಯಕ್ಷನಲ್ವಲ್ಲ, ನಾನು ಒಬ್ಬ
ಮತ್ತೆ ಉಪಾಧ್ಯಕ್ಷನಾ? ಮತ್ತೆ ಸರ್ವಾಧಿಕಾರಿನಾ?
ಒಬ್ಬ ನಂಬರು ಆಗಲ್ಲ.
ಮತ್ತೆ ನಂಬರ್ ಅಲ್ಲ ಅದು ಮೆಂಬರು.
ಯಾವ್ದೋ ಒಂದು
ಬೇ ಬೇ ಅಪ್ಪ ಜನ ಬಣ್ಣ ಇದು ಕಬಾಬ್ ತಿನ್ನವ.
ಕಬಾಬಲ್ಲ, ನೀವು ಚೆನ್ನಾಗಿರಪ್ಪ ನೋಡಲಿ. ಅವನು ನನಗೆ ಯಾವಾಗ್ಲೂ ಬೈತಾ ಇರ್ತಾನ.
ಯಾರು ಇವನು? ಏನ ನೀನ ಎಲ್ಲೇ ಕುಕ್ಬಿಡ ಮೆಡಲ.
ಸೈಸ ಯಾವತ್ತು
ಏನಪ್ಪ ವಾ, ನೀನು ಪರವಾಗಿಲ್ಲ.
ವಾ ಇಲ್ಲ ವಿಜಯ್ ನನ್ ಮೇಲೆ ಬೀಳ್ತಾ ಇರೋದ, ಮಗನ್ ಮೇಲೆ ಹೊಡಿಯಕ್ ಹೋಯ್ತಾ ಇರೋದಕ್ಕೆ.
ವಾ, ನಂದು ಅವನಿದ್ರಪ್ಪ, ನಾನು
ಏನ್ ನಿನ್ ಕುಡಿ ಅನ್ಬಿಟ್ಟು ಹಿಂಗ್ ಆಡ್ತಿರೋದ?
ಅವನು ಕುಡಿಯೋದು ಬಿಡೋದು ನನ್ನ ಸೇರಿದ್ದು.
ಕುಡಿ ಕುಡಿಯೋದಲ್ಲ, ಕುಡಿ ಕುಡಿ ನಿನ್ ಕುಡಿ.
ಹ, ಏನ್ ಕುಡಿಯೋದು? ನೀನ್ ಕುಡಿಯೋದ?
ಸರಿ ಬಿಡಪ್ಪ, ಆಯ್ತು. ನಿನ್ ಮಗನ್ ಬಗ್ಗೆ ಮಾತಾಡ ತಪ್ಪಾಯ್ತು ಬಿಡಪ್ಪ, ಆಯ್ತು ಕ್ಷಮಿಸ್ಬಿಡಪ್ಪ.
ಅದಕ್ಕೆ ನನ್ನ ಮಗ ಚೆನ್ನಾಗಿ ಓದ್ತಾವನ.
ಓ ಉಣ್ಸಕೊಂಡು
ದನ ಮೇಯ್ಸವನೆ.
ಅಣ್ಣ ದನ ಮೇಯ್ಸೋನು ಅಂತ ವಿಜಯ್.
ಇಲ್ಲಿ ನೋಡ ಜನಗಳಿಗೆ ದನ ಮೇಯ್ಸೋನು ಅಂತ ನಿಮ್ ಗುಂಡುನ.
ಅಣ್ಣ ಏನ್ ಏನ್ ದನ ಮೇಯ್ಸೋನ ಕಂಡನಣ್ಣ ನಿನ್ ಮಗ?
ನೀವು ಇದೇ ಟೈಮ್ ಕಾಯ್ದ್ರಿ ನೀವು, ನಾನು ಎಣ್ಣೆ ಹೊಡೆದ್ರೆ ಟೈಮ್ ಕಾಯ್ತಿದ್ರಿ ನೀವಲ್ವಾ?
ಯಾವ ಟೈಮ ಗುರು? ಎಲ್ಲಿಗೆ ಪಯಣ ನಿಂದು?
ಅವ್ರು ಯಾವತ್ತು ಗತ್ತು ಗುರು.
ಎಲ್ಲಿಗೆ ಹೋಯ್ತಿದ್ಯಾ ಗುರು?
ಯಾರೋ ಬಿದ್ಬಿಡಿದ ನೋಡಕ್ ಹೋಯ್ತಾನೆ ಪಾಪ.
ಯಾರು ಸಮುನ? ಜ್ಞಾನವಿ ಇಲ್ಲ ಅವಳಲ್ಲ ಗುರು.
ತುಟಿ ಹೊಡೆದಾಗಿದೆ ಅಂತ
ಸಮುಗೆ ಅಯ್ಯೋ ಬಸ್ಸಲ್ಲಿ ಹೋಯ್ತಿದ್ಯಾ?
ಬಂದ ಏನೇ ಮಾಡ್ತೀವಿ ಗುರು?
ಬೈಕ್ ಎತ್ಕೋ ಗುರು.
ಆಗಲ್ಲ ಗುರು, ಚಳಿ.
ಅಯ್ಯೋ ಬಸ್ಸಲ್ಲೇ ಹೋಗಿದ್ ಬಾ ಗುರು. Double eight four five six ಗುರು.
ಸೊ
ಕೈ ಹಾಕೋ,
ಕೈ ಹಾಕು,
ನಾನು ಏ ಏ ಅಂತ ಸಂದರ್ಭ ಬಂದಿಲ್ಲ, ಅಂತ ಸಂದರ್ಭ ಬಂದಿಲ್ಲ.
ಕೈ ಹಾಕೋ, ಕೈ ಹಾಕ್ ಗುರು,
ವಾ, ತಿನ್ನೋದೇ ಬಹಳ ದೊಡ್ಡದ
ಹೋಗ್ಲಿ ಕೈ ಹಾಕು.
ಇದು ಮಾರ ಏ ಏ ಅಂದ್ರೆ ಇಂಗ್ಲೀಷಲ್ಲಿ ಏನಂತ ಗೊತ್ತಾ?
ಕೈ ಹಾಕೋ,
ಕಬಾಬ್ ಅಂತ ಅರ್ಥ ಇಂಗ್ಲೀಷ್ ಅಲ್ಲಿ. ಏ ಅದಕ್ಕೆ ಕೈ ಹಾಕು ಅಂತಾರೆ.
ಕಬಾಬ್ ಅಂತ. ನಿನ್ಗೆ ಯಾವ ನಿಜ ಕಳಿಸ್ತವ?
ಇವನು ನಮ್ ಗುಂಡು.
ಗುಂಡು ನಿನ್ಗೂ ಸರಿಯಾಗಲ್ಲ, ಇಬ್ಬರು ಮೂರ್ ಸಲ ಹೊಡಿಸ್ಬಿಡ್ತೀನಿ. ಲೋ ಇರೋ ನನ್ನ ಇದು ಇದು ಏ ನನ್ಗೆ ನಿಜ ಅಲ್ಲ ಅಲ್ಲ.
ಕೈ ಹಾಕೋ.
ಏ ಪುನಃ ಏ ಅಂತಿದ್ಯಾ ಇಲ್ಲ ನೀನು?
ಓ ಮನ್ಸ, ಕರೆಕ್ಟಾಗಿ ಮಾತಾಡು ಮನ್ಸ.
ಆದಲ್ಲಿ ಏನಂತ ಗೊತ್ತಾ? ಆದಲ್ಲಿ ಏನ್ರೇನ?
ಗೈಸ್, ನಮ್ಮ ಅಪ್ಪ ಅಮ್ಮಂಗೆ ಇನ್ನು ಮುಚ್ಚಿಡಕ್ಕಾಗಲ್ಲ, ವಿಷಯ ಹೇಳ್ಬಿಡ್ತೀನಿ. ಅಮ್ಮ, ನಾ ಕಾರ್ ತಗೋತಿರೋದು ಪ್ರ್ಯಾಂಕು, ಕಾರ್ ತಗೋತಿಲ್ಲ,
ಆಯ್ತು,
ನಾ ಕಾರ್ ಕ್ಯಾನ್ಸಲ್ ಮಾಡ್ತೇವೆ.
ನಾವು ಕಾರ್ ತಕೋತಪ್ಪ ಅಂತ ಕುಣಿತಾ ಇದಾರೆ.
ಅಪ್ಪ,
ಇಲ್ಲ.
ಕಾರ್ ತಗೊಳ್ಳೋ, ಕಾರ್ ಕ್ಯಾನ್ಸಲ್ ಮಾಡಿದ್ನಿ.
ಹೌದಾ? ಅದಕ್ಕ ಬಾ.
ಕಾರ್ ಬೇಡ, ಒಂದು ಬೈಕು ಒಂದು ಬೈಕ್ನೇ ತಗೊಬಿಡು.
ಹ್ಮ್ ಹ್ಮ್
ತಿರ್ಗ ಇನ್ನೊಂದು ಎಕ್ಸ್ಪಲ್ಸ್ ಅಂತ ಒಂದು ಹೊಸ ಬೈಕ್ ಬಿಟ್ಟವ್ರಲ್ಲ.
ಹ್ಮ್ ಹ್ಮ್
ಹ್ಮ್
ಮದುವೆ ನಡಿ ಸುಮ್ಗ.
ಕಾರ್ ಬುಕ್ ಕಾರ್ ಬುಕ್ ಮಾಡಿದ್ದು ಪ್ರ್ಯಾಂಕು.
ಈ ತರ ಮೊಕ್ಕ ಟ್ಯಾಬ್ಲೆಟ್ಸ್ ಮುದಗಳ ದೊಡ್ಡಂಗಿ ಮಾತಾಡಿದ್ರ
ಗೈಸ್, ಕಾರ್ನ ಕ್ಯಾನ್ಸಲ್ ಮಾಡ್ತಾವೆ.
ಫುಟ್ಪಾತ್ ನಾಯಿಗಳ ತರ
ರೀಸನ್ ಇಷ್ಟೇ, ಕಾರ್ ತಗೊಂಡ್ಮೇಲೆ
ಡೋಂಗಿ ಡೋಂಗಿ ಅಂತ ಕರೆಯಲ್ವಾ, ಅದು ನಿಜ ಅಂತ ತಿಳ್ಕೊಂಬಿಡ್ತಾರ. ಪ್ರಪಂಚದಲ್ಲಿ ಹಂಡ್ರೆಡ್ ನೂರಕ್ಕೆ ನೂರು ಪರ್ಸೆಂಟ್ ಹಂಗೆ ಆಗೋಯ್ತ.
ಮುದಗಳ ಸುಮ್ಗ. ಏ
ಸುಮ್ಮನೆ ಕಾರ್ಗಿ ಕಾರ್ಗಿರ್
ಏನಾರ ಮಾಡ್ಕೊಳ್ಳಿ, ಬೈಟ್ ಉಣಿಸ.
ಕಾರ್ಗಿರ್ ಲೋನ್ ಕಟ್ಟಕ್ಕಾಗಿಲ್ಲ ಅಂದ್ರೆ ಸುಮ್ಮನೆ ಏನಕ್ಕೆ ಬೇಕು ಅಂತ ಅದಕ್ಕೆ ಕ್ಯಾನ್ಸಲ್ ಮಾಡ್ತಾವನಿ ಗೈಸ್. ಅಪ್ಪ, ಸೀರಿಯಸ್ ಆಗಿ ಕ್ಯಾನ್ಸಲ್ ಮಾಡ್ತಿರೋದು.
ಹೋಗ ಮದವೆ ಸುಮ್ಗ.
ಅದ್ಯಾಕಪ್ಪ ಬೈತಿದ್ಯಾ?
ಹಾ
ಸೀರಿಯಸ್ ಆಗಿ ಕ್ಯಾನ್ಸಲ್ ಮಾಡ್ತಾವ ನಾನು.
ಒಂಥರ ಡೋಂಗಿ ತರ ಬೊಗಳು ಬೇಡ ಮುದಗಳ.
ವಾ. ಅಮ್ಮ, ಬೇಡ ಬಿಡು ಕಾರ್ ತಗೊಳ್ಳೋದು, ಸುಮ್ಮನೆ
ತಲೆ ಕೆಡಿಸ್ಬೇಡ, ಸುಮ್ಮನೆ ಹೊಟ್ಟೋಗ್ಬೇಡ, ತಗೊಂಬಂದೆ ಲೋಕರ್.
ಲೋನ್ ಗೀನ್ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಅಂತ. ಗೈಸ್, ಸಿಕ್ಕಾಪಟ್ಟೆ ಅದು ಕಾರು ಲೋನ್ ಎಲ್ಲ ಸೇರಿಸಿ ಇಪ್ಪತ್ತೆಂಟು ಸಮಥಿಂಗ್ ಲಕ್ಷ ಆಯ್ತದೆ, ಹತ್ತತ್ರ ಮೂವತ್ತು ಲಕ್ಷ ಆಯ್ತಾ ಬರ್ತದಲ್ಲ. ಲೋನ್ ಕಟ್ಟಕ್ಕಾಗಲ್ಲ ಸುಮ್ಮನೆ, ಅದಕ್ಕೋಸ್ಕರ ಆ ಕಾರ್ನ ಕ್ಯಾನ್ಸಲ್ ಮಾಡ್ತಾವನೆ. ಅವ ಯೂಟ್ಯೂಬಲ್ಲೆಲ್ಲ ಹಾಕಿದೆ ಮತ್ತು ಇನ್ಸ್ಟಾದಲ್ಲೂ ಹಾಕಿದೆ. ದಯವಿಟ್ಟು ಕ್ಷಮಿಸಿ, ಕಾರ್ ತಗೊಳಕ್ಕಾಯ್ತಲ್ಲ ಅಪ್ಪ, ಸಾರಿ ಕಣಪ್ಪ.
ನಡೆಯಪ್ಪ ಆಯ್ತು.
ಗೈಸ್, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ನನ್ನ ಕಾರ್ ತಗೋದವ್ನಿ ಅಂತ ಹಾಕಿದ ವಿಡಿಯೋಗೆ ಹೆಚ್ಚು ಕಮ್ಮಿ ಮೂರು ಮೂರು ಮಿಲಿಯನ್ ಮೂರು ಸಮಥಿಂಗ್ ಮಿಲಿಯನ್ ಹೊಡಿತು. ಮೂವತ್ತು ಲಕ್ಷ ಜನ ನೋಡೋರೆ. ಆಮೇಲೆ ಇನ್ಸ್ಟಾದಲ್ಲಿ ಮೂರು ಲಕ್ಷ ಜನ ನೋಡಿದ್ರು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿತ್ತು ನಾನು ಕಾರ್ ತಗೋತವನಿ ಕಾರ್ ತಗೋತವನಿ ಅಂತ. ಆದ್ರೆ ಇವಾಗ ಆ ಕಾರ್ನ ಕ್ಯಾನ್ಸಲ್ ಮಾಡ್ತವನಿ.
ಮಾರ್ಕೆಟ್
ಇವಾಗ ಏನೋ ಕಾರ್ ಲೋನ್ ಕಟ್ಕೊಬಿಡ್ಬೋದು ಒಂದೆರಡು ತಿಂಗಳು, ಆಮೇಲೆ ಹೋಯ್ತಾ ಹೋಯ್ತಾ ಮುಂದಕ್ಕೆ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ಅವಾಗ ಹೋಗಿ ಗೈಸ್, ಅವಾಗ ಆ ಕಾರ್ನ ಎತ್ಕೋಗಿ ಮನ ಇದಾಗೋದ್ಕಿಂತ ಇವಾಗ್ಲೇ ಕಾರ್ ಕ್ಯಾನ್ಸಲ್ ಮಾಡ್ಬಿಟ್ರೆ ಎಷ್ಟೋ ಬೆಟರ್ ಅಲ್ವಾ? ಸೊ ಅದಕ್ಕೆ ಕಾರ್ನ ಕ್ಯಾನ್ಸಲ್ ಮಾಡ್ತೇವೆ. ಅವ ಅವ
ನನ್ಗೆ ಸುಮ್ ಹೊಟ್ಟೋಗ್ಬಿಡು. ನಂಗೆ ನನ್ಗೆ ಹೇಳ್ಬಿಟ್ರೆ ನಂಗೆ ತಲೆ ಚಿಟ್ಟು, ನಂಗೆ ಇಟ್ಕ ಚಚ್ಬಿಡೋಣ ಅಷ್ಟು ಕೋಪ ನನ್ಗ.
ಬಿಡು, ಟ್ರ್ಯಾಕ್ಟರ್ ತಗೊಳ್ವ. ಟ್ರ್ಯಾಕ್ಟರ್ ತಗೊಳಮ್ಮ ಬಿಡಮ್ಮ,
ಏ ಹೋಗ್ರಿ, ಏ ಹೋಗು
ಟ್ರ್ಯಾಕ್ಟರ್ ತಗೊಳಮ್ಮ ಬಿಡಮ್ಮ, ಯಾಕಮ್ಮ ಹಂಗಾಡ್ತಿದ್ಯಾ
ಸುಮ್ಮನೆ ಕಡೆ ಡೋಗಿ ಅಂತ.
ಇವಾಗ? ಏನು ಅಳ್ಗಿರೋ ತರ ಏನಕ್ಕೆ ಮಾತಾಡ್ತಿದ್ಯಾ ಅಮ್ಮ? ಬಿಡಮ್ಮ ಅಮ್ಮ, ಏನಾಗಲ್ಲ ಕಣಪ್ಪ.
ಟ್ಯಾಕ್ಟರ್ ಮೇಲಿದ್ದ
ಸುಮ್ಮನೆ ಲೋನ್ ಗೀನ್ ಕಟ್ಟಕ್ಕಾಗಿ ನಾನು ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ದಾದ್ರೂ ಲೋನ್ ಬರ್ತದೆ, ದುಡ್ಡು ಬರ್ತದಲ್ಲ, ಅದ್ರಲ್ಲಾರ ಕಟ್ಕೊ. ಟ್ರ್ಯಾಕ್ಟರ್ನೇ ತಗೊಳಮ್ಮಪ್ಪ, Car cancel ಮಾಡ್ಬಿಟ್ಟು.
ನನ್ಗೇನು ಮಾತಾಡಬೇಡ, ನಡಿ ಮುದವೆ ಡೊಂಗಿ ಮುದವೆ.
ಅಪ್ಪ ಅದ್ಯಾಕಪ್ಪ ಇಬ್ರು ಹಂಗ್ ಬೈತಿದಾರೆ?
ತಿಂದ್ರು ತಿನ್ಬೋದು, ತಿಂದ ಬಿಟ್ಕೋಬೋದು. ಸಾರು ಸಾಕು ಹೇಳು.
ಗೈಸ್ ದಯವಿಟ್ಟು ಕ್ಷಮಿಸಿ, ಕಾರ್ ತಗೋತೀನಿ ಅಂತ ಹೇಳ್ಬಿಟ್ಟು ತಗೊಳಕಾಯ್ತಲ್ಲ. ನಂಗೂ ಬೇಜಾರಾಯ್ತದೆ ಕ್ಯಾನ್ಸಲ್ ಮಾಡೋದು, ಬಟ್ ಆದ್ರೆ ವಿಧಿ ಏನು ಮಾಡೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡಲೇಬೇಕು. ಅಪ್ಪ ನಾನು ಯಾಕಪ್ಪ ನಾಟಕ ಆಡಿ ನೀನ್ ನಿಜವಾಗ್ಲೂ ಕ್ಯಾನ್ಸಲ್ ಮಾಡ್ತಾವನಿ ಕಣಪ್ಪ. ಮೂವತ್ತು ಲಕ್ಷ ಎಲ್ ಕಟ್ಟಕದ್ದು, ಸುಮ್ನಿರು. ಗೈಸ್ ಕಾರನ್ನು ಕ್ಯಾನ್ಸಲ್ ಮಾಡುತ್ತಿದ್ದೇನೆ, ದಯವಿಟ್ಟು ಕ್ಷಮಿಸಿ. ಅಪ್ಪ ಕ್ಯಾನ್ಸಲ್ ಮಾಡ್ತಾವನಿ ಕಣಪ್ಪ.
ಏನಪ್ಪ? ಹೌದಪ್ಪ,
ಹ್ಞೂ ಕಣಪ್ಪ.
ಅಷ್ಟು ಸುತ್ತ ಸುಳ್ಳು, ಮರ್ಯಾದೆಯಿಂದ ಊಟ ಮಾಡು ಸುಮ್ಗ.
ದುಡ್ಡು
ನನಗೆ ಡೌನ್ ಮಾಡ್ತಾ ಇದೆಯಾ?
ಅಪ್ಪ ನಿನ್ಗೊಳ್ಳೆ ಕಣಪ್ಪ, ನಾನು ಯಾಕಪ್ಪ ಡೌ ಮಾಡಿ? ಅಲ್ಲಿ ಮೂವತ್ತು ಲಕ್ಷ ಕಟ್ಟಕದ್ದಪ್ಪ ಕಾರ್ಗೆ. ಏನ್ ಎಲ್ಲ ದಿವಸ ಏನ್ ತಿಂಗಳ ತಿಂಗಳ ಲೋನ್ ಕಟ್ಟೋದೇನು ಏನ್ ಹುಡ್ಗಾಟ್ವಾ? ಸಿಕ್ಕಾಪಟ್ಟೆ.
ತಗೊಳಕ್ಕಿಂತ ಯೋಚನೆ ಮಾಡ್ಬೇಕಂತ ಗೊತ್ತಿರೋ, ತಗೊಳಕ್ಕೂ ಮುಂಚೆ ಮಾಡಕ್ ಮುಂಚೆ.
ಅದಕ್ಕೆ ಬೇಡ ಗುರು ತಗೊಳ್ಳೋದು. ಇನ್ನೂ ಒಂದು ಒಂದ್ ನಾಲ್ಕೈದು ತಿಂಗಳ ಗಂಟ ತೆಳ್ಳೋದು ಮುಂದಕ್ಕೆ.
ಹಾ, ಜನ ನಂಬಕಳ ಡೋಂಗಿ ಅಂತಾರ.
ಇವಾಗ ಜನ ಏನ್ ಕಾಸು ಕೊಡ್ತಿದ್ರಪ್ಪ.
ಹೇಳೋನು ಅದೇ ಮಧ್ಯೆ ಹೇಳಿದ್ರು ಯಾವ್ದೋ ನಮ್ದ ರಾಜ್ಕುಮಾರ್ ಅವ್ರ ಹಾಡಲ್ಲಿ, ಹೇಳೋನು ಮಾಡಲಾರ, ಮಾಡುವವನು ಹೇಳಲಾರ ಅಂತ. ಹೇಳಿ ಮಾಡುವ ನರನೊಬ್ಬ ಅಧಮನು ಅಂತ. ಹೇಳದೆ ಮಾಡುವವನು
ಮತ್ತೆ
ಒಳ್ಳೆ ಮಧ್ಯಮನು.
ನಾನು ಇವತ್ತು ಅದೇ ಯೋಚನೆ ಮಾಡ್ತಾ ಕೂತ್ಕೊಂಡು, ಅಕಸ್ಮಾತ್ ಅಕಸ್ಮಾತ್ ಲೋನ್ ತಿನ್ನಕ್ಕಾಗಲಿಲ್ಲ, ಅಕಸ್ಮಾತ್ ಲೋನ್ ಗೀನ್ ಕಟ್ಟಕ್ಕಾಗಲಿಲ್ಲ ಅಂದ್ರೆ ಅವಾಗ ಹೋಗೋ ಮಾನ ಮರ್ಯಾದೆಗಿಂತ ಇವಾಗ ಎಷ್ಟು ಬೆಟರ್ ಅಲ್ವಮ್ಮ?
ನಿನ್ಗಿದ್ದ ಮಾನ ಮರ್ಯಾದಿ ಇದ್ದಿರಂಗ ಆಡ್ತಿತ್ತಿರ ಅವನು.
ಹ್ಮ್ ಪಾಪ
ಜನ ಚೀಪಾಗಿ ಬಿಹೇವ್ ಮಾಡ್ತಾರ ಗಣಪ, ಹಂಗೆಲ್ಲ ಮಾಡಬಾರ್ದು.
ಕ್ಯಾನ್ಸಲ್ ಮಾಡೈತಲ್ಲ ಇನ್ನೇನ್ ಚೀಪು.
ಹೌದಾ?
ಒಂದೊಂದಲ್ಲ ನೀನ್ ಕ್ವಾಟ್ಲ ಕಣ್ಕೊ ಅನ್ನವನು.
ಒಂಚೂರು ಹಾಕೊಡಮ್ಮ ಅನ್ನ. ಅಮ್ಮ ಅಷ್ಟೊಂದು ಯಾಕಮ್ಮ ಅನ್ನ ಹಾಕಿ?
ನಿಮ್ಗೆ ಎಷ್ಟಾಗ್ತಿದೆ?
ಎತ್ಕೋ. ನಾನೇನು ಸುಳ್ಳು ಹೇಳ್ತೀನಿ ಈ ವಿಷಯದಲ್ಲಿ ನಿಮ್ಗೆ?
ಏ ನೀನ್ ನಿಜ ಹೇಳೆ ಸುಳ್ಳ ಹೇಳೆ ತಿನ್ನು ಇಟ್ಟ ಕುತ್ಕೊಂಡ್ ಸುಮ್ಮನೆ ನಮ್ನ ಯಾಕೆ ಕೊಟ್ಟ
ನನ್ ನಿಜ ಕ್ಯಾನ್ಸಲ್ ಮಾಡ್ದವನಿ, ನನ್ಗೇನು?
ಅಂತ ಮೂಸ್ತಿದ್ಯಾ? ಒಟ್ಟಿಗೆ ಏನ್ ತಿಂತಿದೆ? ಎಕಡ ತಿಂತಿದ್ಯಾ? ಆ ಏನ್ ತಿಂತಿದೆ?
ಏನಕ್ಕೆ ಹಿಂಗ್ ಬೈತಿದ್ಯಾ
ಬಯಸ್ಕೊಬೇಡ, ಕೆಟ್ಟದಾಗಿ ನನ್ನ ಕೈಗೆ ಸರತು ನಿಜವಾಗ್ಲೂ ನೀನು. ಆ ಏನಂಗಂದ್ರ ಅರ್ಥ ಇಲ್ಲ ಗಂಡೆ, ನಿನ್ಗೆ ಹೇಳ್ತಾ ಇರೋದು.
ಇವಾಗ? ಏನ್ ಮಾಡಕ್ಕಾಗತ್ತಮ್ಮ ತಗೊಳಕ್ಕಾಗಲ್ಲ ಅಂದ್ರೆ? ಹೇಳು, ಗೊತ್ತಾಯ್ತು ಹೇಳು.
ನಡಿ ಹೊಲ್ದಲ್ ಮಾಡು,
ಸರಿ ಆಯ್ತು.
ನಡಿ ಮಾಡು, ನಡಿ ಕೊಬ್ಬು ಕರಗ ನಡಿ.
ಕಾಲದಿಂದ ಹಿಂಗೆ ಬಂದ್ಬಿಟ್ಟು ಎಲ್ಲ ನೀನು ಕೆಲಸ ಮಾಡಿಸ್ತಂತೆ ಬುಡ್ಕ ಬಂದ್ವಲ್ಲ ನೀನು ಓದ್ತಾನೆ ಓದ್ತಾನೆ ಅಂತ ಅದ್ರ ಮೇಲೆ ಹಿಂಗೆ ಆಡ್ತಿದ್ದೆ ಕೊಬ್ಬು. ನಡಿ, ಆ ಕರ್ದಿದ್ರೆ ಗಾಂಧಿ ತರಿತಾರಲ್ಲ ಹಂಗ ಸರಿಯಾಗದು ನೀನು. ಅದೇನ್ ಕೈಯಾರು ನೋವು ಬರಲ್ಲ ಮುದೇವಿ? ಆ
ಏನಕ್ಕಮ್ಮ
ಫೋನ್ ಎತ್ತಕಂಗೆ ಹಿಡ್ಕೊ ಕೂತಿದೆ, ಮುಷ್ಣಿ ಯಾಕೆ ಹಿಂಗ್ ಮಾಡ್ಕೊಂಡಿದೆ?
Car Cancel ಮಾಡ್ತವನಲ್ಲ, ಅದಕ್ಕೆ ಇನ್ನೇನಕ್ಕೆ ಸುಮ್ ಸುಮ್ಮನೆ Cancel ಮಾಡೋಣ ಬೇಡ ಅಂತ ಯೋಚನೆ ಮಾಡ್ತವನೆ.
ಯೋಚನೆ ಮಾಡ್ತಾ ಇದೀಯಾ? ಆ ಹಾ, ಯಾಕ ಏನ ಬೆಪ್ ಗಿಪ್ ಕಾಣಿಸ್ಕತ? ಅದ್ರ ದೈಗಿ ಕಾಣಿಸ್ಕತ ಇಲ್ಲಿ?
ಸುಮ್ ಯಾಕವ ಹಿಂಗೆ ಬೈತಿದ್ಯಾ?
ಆ
ಸುಮ್ಮನೆ ಎದ್ನಾಡಿ, ಸುಮ್ಮನೆ ಸೈಕ್ ಮಾಡ್ಬೇಡ ನಂಗೆ. ನಮ್ಮ ಮನೆ ಕಬೇಕು, ಸುಮ್ಮನೆ ಹೊಂಟೋಗ್ಬಿಡು ನಂಗೆ.
ಆ ಹ್ಮ್
ನಿಜ ಹೇಳ್ತೀರ ನಂಗೆ, ಸುಮ್ಮನೆ ಹೊಂಟೋಗ್ಬಿಡು, ಸೀರಿಯಸ್ ಆಗಿ ಹೊಂಟೋಗ್ಬಿಡು, ಸುಮ್ಮನೆ ಸೈಕ್ ಮಾಡ್ಬೇಡ ನಂಗೆ.
ಹ್ಮ್ ಹ್ಮ್ ಹ್ಮ್
ಏನು ಹೋಗಿ ಸುಮ್ಮನೆ ಎದ್ನಾಡಿ, ಮೊದಲೇ ಸೈಕ್ ಆಗೋನ್ ನಾನು, ನೀನು ಮತ್ತೆ ಮತ್ತೆ ಸೈಕ್ ಮಾಡಕ್ ಬರ್ಬೇಡ.
ನಮಗೂ ಬತ್ತ ಸೈಕ್ ಐತ್ನಿ ಅಂತ ಅನ್ನಕ.
ಏ
ನೀನು ಒಬ್ಬನಿಗೆ ಬರಲ್ಲ ಅದು ಭಾಷೆ, ನಮಗೂ ಬತ್ತ ಸೈಕ್ ಐತ್ನಿ ನಾನು ಅಂತ. ಪ್ರ್ಯಾಂಕ್ ಮಾಡಕ್ ಬಂದಿದ್ಯಾ?
ಏನ್ ಪ್ರಾಕ್ ಅಲ್ಲ, ನಾನು ಯಾವ ಪ್ರಾಕ್ ಮಾಡ್ಲಿ? ಈ Car Cancel ಪ್ರಾಕಾ?
ಪ್ರಾಕಲ್ಲ ಪ್ರ್ಯಾಂಕು.
ಹಾ ಹ್ಮ್ ಪ್ರ್ಯಾಂಕ್ ಹಾಕೊಂಡು ಹೋಗು, ಪ್ರ್ಯಾಂಕು ಪ್ರ್ಯಾಂಕ್ ಬೇರೆ ಮಾಡ್ತಾರೆ ನಿಂಗೆ.
ನನ್ನ ಮೇಲೆ ಆಣೆ ಮಾಡು.
ಏನ್ ಆಣೆನಮ್ಮ? ಬಾ ಎದ್ ನಡಿ ಸುಮ್ನೆ ಮನಿಕ ಹೋಗು.
ಪ್ರ್ಯಾಂಕು
ಆಣೆ ಆಣೆ ಮಾಡ್ಬೇಕಂತೆ ಆಣೆಯ.
ಏನಾದ್ರು ಮಾಡೇ ಇಲ್ಲ ಅಲ್ವಾ? ಆಣೆ
ಅಯ್ಯೋ ನಡಿ, ಎದ್ ನಡಿ ಸುಮ್ನೆ, ಸೈಕ್ ಮಾಡ್ಬೇಡ ನಂಗೆ.
ಆಣೆ ಮಾಡೇ ಇಲ್ಲ ಅಲ್ವಾ ನೀನು?
ಸುಮ್ನೆ ಸೈಕ್ ಮಾಡ್ಬೇಡ ನಡಿಯಮ್ಮ.
ಹ್ಮ್ ನನಗೆ ಕ್ವಾಪ ಹತ್ತಿಸ್ಬಿಡ ಕಣಸರತು.
ಏನ್ ನಿನ್ಗೆ ಒಬ್ಳಿಗೆ ಬರೋದ್ ಕೇಳ, ನಮಗೂ ಬರ್ತದ ಕಣ್, ನಡ್ರಿ ಸುಮ್ನೆ. ಎದ್ ನಡಿಯಮ್ಮ ಸುಮ್ ಮನಿಕೋಬೇಕು ನಾನು. ಏ
ಮನಿಕೋ, ನೀನೇನು ಹಿಡ್ಕೊ ಕೂತಿದ್ದಾನ? ಮಂಚ ತುಂಬ ಕುಂತಿದ್ದಾನ? ಇಡಂಬಿಯ
ಸುಮ್ ನಡಿ ಸುಮ್ಮನೆ, ನಮ್ಮ ಮನಿ ಕಳಕ್ ಜಾಗ ಬೇಡವಾ ನಮ್ಗೆ?
ಇಡಂಬಿಯಾ
ಆಯ್
ಮಂಚ ತುಂಬ ಕುಂತ್ಕೊಳಕ.
ಸುಮ್ಮನೆ ಸೈಕ್ ಮಾಡ್ಬೇಡಮ್ಮ, ಹೊಂಟೋಗ್ಬಿಡು.
ಅದೇನು ಹೇಳು ಬೊಗಳು ಹೋಯ್ತ್ನಿ.
ಏನ್ ಏನ್ ಬೊಗ್ಳುನಿ? ಹೋಗ್ ಮನಿಕೋ ಸುಮ್ನೆ.
ಅದೇನು ಅಂದಿಲ್ಲ ಅದ ಬೊಗಳು ಏನು ಅಂತ.
ಏನ್ ಬೊಗ್ಳುನಮ್ಮ?
ಹಾಕ್ಬಿಡ್ತಾರೆ ಕೇಳಿಸ್ಕೊಂಡು ಹೋಗ್ತಾರು.
ಗೈಸ್ ಸೀರಿಯಸ್ ಆಗಿ ಅಮ್ಮ, ನಾನು ನಿಜ ಹೇಳ್ತಾ ಇರೋದು, ಸುಮ್ಮನೆ ಸೈಕ್ ಮಾಡ್ಬೇಡ. ನಾನು ತಗೋತಿರೋ X U V seven hundred, ನಾನು ಬುಕ್ ಮಾಡಿದ್ನಲ್ಲ X U V seven hundred, ಅದನ್ನ ಕ್ಯಾನ್ಸಲ್ ಮಾಡ್ತಾವನಿ.